N media, ಇದು ನ್ಯಾಯಕ್ಕಾಗಿ. ನಾಲತವಾಡದಲ್ಲಿ ಬೃಹತ್ ಪ್ರತಿಭಟನೆ, ಶಾಸಕ ಯತ್ನಾಳ್ ಉಚ್ಚಾಟನೆಗೆ ಖಂಡನೆ. ವಿಜಯಪುರ ನಗರ ಶಾಸಕ ಬಸನಗೌಡ ಪಾಟೀಲ ಯತ್ನಾಳ್ ಅವರನ್ನು ಭಾರತೀಯ ಜನತಾ ಪಕ್ಷದಿಂದ ಆರು ವರ್ಷಗಳ ಕಾಲ ಉಚ್ಚಾಟಿಸಿದ್ದನ್ನು ಖಂಡಿಸಿ ನಾಲತವಾಡದಲ್ಲಿ ರವಿವಾರ ಬೆಳಗ್ಗೆ ಪಂಚಮಸಾಲಿ ಮುಖಂಡರ ವತಿಯಿಂದ ಬೃಹತ್ ಪ್ರತಿಭಟನೆ ಆಯೋಜಿಸಲಾಯಿತು. ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತದಲ್ಲಿ ಚೆನ್ನಮ್ಮನ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿದ ಬಳಿಕ ಗಣಪತಿ ವೃತ್ತದಿಂದ ವೀರೇಶ್ವರ ವೃತ್ತದವರೆಗೆ ಪ್ರತಿಭಟನಾ ಮೆರವಣಿಗೆ ಜರುಗಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಪಂಚಮಸಾಲಿ ಮುಖಂಡ ಅಪ್ಪಣ್ಣ ಗಂಗನಗೌಡರ್, ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಅವರ ಕುತಂತ್ರದಿಂದ ನಮ್ಮ ಸಮಾಜದ ನಾಯಕರನ್ನು ಪಕ್ಷದಿಂದ ಉಚ್ಚಾಟಿಸಿದ್ದಾರೆ. ನಮ್ಮ ಹೋರಾಟ ಪಕ್ಷಾತೀತವಾಗಿದೆ. ಸಮಾಜದ ಹಿರಿಯ ನಾಯಕರನ್ನು ಉಚ್ಚಾಟನೆ ಮಾಡುವ ಮೂಲಕ ಅಪಮಾನಿಸಿದ್ದಾರೆ. ಮುಂಬರುವ ಚುನಾವಣೆಯಲ್ಲಿ ಇದರ ತೀವ್ರ ಪ್ರತಿಕ್ರಿಯೆ ಕಾಣಿಸಲಿದ್ದು, ಜನರು ಸರಿಯಾಗಿ ಉತ್ತರ ನೀಡುತ್ತಾರೆ ಎಂದರು.
ವೀರ ವೀರರಾಣಿ ಕಿತ್ತೂರು ಚೆನ್ನಮ್ಮ ಸಮಾಜದ ಬೆನ್ನೆಲುಬಾದಂತ ಯತ್ನಾಳ್ ಅವರನ್ನು ಪಕ್ಷದ ಪಕ್ಷದಿಂದ ಅಂದರೆ ಇಲ್ಲ ಸಲ್ಲದ ಆರೋಪವನ್ನು ಹೇಳಿ ತಂದೆ ಮತ್ತು ಮಕ್ಕಳು ಸೇರಿ ನಮ್ಮ ಯತ್ನಾಳ್ ಅವರನ್ನು ಮೂಲಗುಂಪ ಮಾಡ್ಬೇಕಂತ, ಅಂದ್ರೆ ಬೃಹತ್ವಾದಂತ ಸಮಾಜದ ಒಂದು ಆಧಾರ ಸ್ತಂಭ ಆಗಿರ್ತಕ್ಕಂಥ ಯತ್ನಾಳರನ್ನು ಮೂಲಗುಂಪು ಮಾಡಿ ಇಡೀ ಒಂದು ಸಮಾಜ
ಒಂದು ಇಡೀ ನಮ್ಮ ಸಮಾಜ ಪಂಚಮಸಾಲ ಸಮಾಜವನ್ನು ತಮ್ಮ ನಿಯಂತ್ರಣದಲ್ಲಿ ತೆಗೆದುಕೊಳ್ಬೇಕಂತ ಕೆಲವು ತಂದೆ ಮತ್ತು ಮಕ್ಕಳು ಕುತರ ಕುತಂತ್ರದಿಂದ ಏನೂ ತಿಳಿಯದಂತಹ ವರಿಷ್ಠರ ಒಂದು ಕಿವಿಯನ್ನು ಊದಿ ಆ ನಮ್ಮ ಒಂದು ನಮ್ಮ ಬೆನ್ನೆಲುಬ ಬೆನ್ನೆಲುಬಾಗಿರ್ತಕ್ಕಂಥ ಯತ್ನಾಳ್ ಅವರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದಾರೆ. ಅವರನ್ನು ಅವರನ್ನು
ಆರು ವರ್ಷಗಳ ಕಾಲ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದಾರೆ.
ದಯವಿಟ್ಟು ಹೇಳ್ತೀನಿ, ಬಿಜೆಪಿ ಅಂದ್ರೆ ಯತ್ನಾಳ, ಯತ್ನಾಳ ಅಂದ್ರೆ ಬಿಜೆಪಿ. ಇವತ್ತು ಬಹಿರಂಗವಾಗಿ ಆತನ ಅನುಯಾಯಿಗಳು ಬರದೇ ಇರಬಹುದು. ಮುಂದಿನ ದಿನಗಳಲ್ಲಿ ಆತನ ಅನುಯಾಯಿಗಳು ನೀಡ್ತಕ್ಕಂಥ ಫಲಿತಾಂಶವನ್ನು ನಿಜವಾಗ್ಲೂ ತಾವು ಅನುಭವಿಸ್ತೀರಿ. ನಾವು ಪಂಚಮಶಾಲಿಗಳು, ಕೃಷಿಕ ಪ್ರಧಾನವಾದಂತಹ ಸಮಾಜ. ನಮಗೆ ಉತ್ತಮವಾದಂತಹ ಧಾನ್ಯಗಳನ್ನು ಆರಿಸುವುದು ಗೊತ್ತು, ಉತ್ತಮವಾದ ರೆಂಟೆಗುಂಟೆಗಳನ್ನು ಹೊಡೆಯುವುದು ಗೊತ್ತು, ಉತ್ತಮವಾದ ದನ ಧಾನ್ಯಗಳನ್ನು ಬೆಳೆಯುವುದರ ಜೊತೆ ಕಸ ಕಸಗಳನ್ನು ತೆಗೆಯುವುದು ಗೊತ್ತು. ಅದೇ ರೀತಿಯಾಗಿ ಫಲ ಬಂದು ಹೊತ್ತು ನಿಂತಾಗ ಅವುಗಳನ್ನು ಕಟ್ಟು ಮಾಡಿ ನಮಗೆ ರಾಶಿ ಮಾಡುವುದು ಗೊತ್ತು. ರಾಶಿ ಮಾಡುವಂತಹ ಸಂದರ್ಭದಲ್ಲಿ ನಮಗೆ ಅನಗತ್ಯವಾದಂತಹ ವಸ್ತುಗಳನ್ನು ಸಹ ನಾವು ಹೊರಗಾಕುವಂತ ಗೊತ್ತದೆ. ಅಂತ ಒಂದು ನಮ್ಮ ಹತ್ರ ಅಂತಹ ಒಂದು ಕೌಶಲ್ಯ ಇರುವಂತಹ ವ್ಯಕ್ತಿಗಳು ನಾವು, ಸಮಾಜದ ವ್ಯಕ್ತಿಗಳು ನಾವು. ಚೆನ್ನಮ್ಮ ನಮಗೆ ಸಾಕಷ್ಟು ಹುದ್ದೆ ಬುದ್ಧಿಯನ್ನು ಕೊಟ್ಟಿದ್ದಾರೆ. ಬರುವಂತಹ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ನಾವು ರಾಶಿಯ ಮಾಡುವುದರ ಜೊತೆಗೆ ನಮಗೆ ಅನಗತ್ಯವಾಗಿರುವಂತಹ ವಸ್ತುಗಳನ್ನು ನಾವು ತೆಗೆದುಹಾಕ್ತೇವೆ. ತಾವು ನೋಡಿ ಅಪ್ರತ್ಯಕ್ಷವಾಗಿ ಕಾಣುವಿರಿ. ನಾವು ಯಾವುದೇ ಒಂದು ಪಕ್ಷದ ವಿರುದ್ಧವಾಗಿ ಇವತ್ತು ಜೆಡಿಎಸ್ ಆಗ್ಲಿ, ಕಾಂಗ್ರೆಸ್ ಆಗ್ಲಿ, ಬಿಜೆಪಿಲಿ ಯಾವುದೇ ಪಕ್ಷದ ಒಂದು ವಿರುದ್ಧವಾಗಿ ನಾವು ಹೋರಾಟ ಮಾಡ್ತಿದ್ದಿಲ್ಲ. ನಮ್ಮ ಸಮಾಜದ ಆಧಾರ ಸ್ತಂಭ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಯತ್ನಾಳರನ್ನು ಅವಮಾನಿಸಲಿಕ್ಕಾಗಿ ಈ ಒಂದು ಸ್ವಾಭಿಮಾನಿ ಸಂಘಟನೆ, ಸ್ವಾಭಿಮಾನ ಒಂದು ರ್ಯಾಲಿಯನ್ನು ನಾವು ಹಮ್ಮಿಕೊಂಡಿದ್ವಿ. ಆದ್ರೆ ಬೇರೆ ಬೇರೆಯವರು ಬೇರೆ ಅರ್ಥದಲ್ಲಿ ತಿಳ್ಕೊಡ್ರಿ, ಅದಕ್ಕೆ ನಮಗೇನು ಸಂಬಂಧವಿಲ್ಲ. ನಮ್ಮ ಸಮಾಜದ ಒಂದು ಕೆಲವಿಷ್ಟು ವ್ಯಕ್ತಿಗಳು ಬಾಹ್ಯವಾಗಿ ಬೆಂಬಲ ಕೊಟ್ಟಿದ್ದಕ್ಕೆ
ಹೇಳಲು ಇಷ್ಟಪಡುತ್ತೇನೆ. ಅದೇ ರೀತಿಯಾಗಿ
ಇವತ್ತಿನ ದಿನ ಆರಂಭವಾಗಿದೆ. ಮುಂಬರುವ ದಿನಗಳು
ತಮ್ಮ ಗೋಚರವಾಗ ತಮ್ಮ ಮುಂಬರುವ ದಿನಗಳಲ್ಲಿ ಈ ನಮ್ಮ ಪಂಚಮಸಾಲಿಗಳ ಒಂದು ಶಕ್ತಿ ತಮ್ಗೆ ಅರಿವಾಗುತ್ತದೆ.
ನಮಗೆ.
ಇಷ್ಟು ಹೇಳಿ ನಾನು ಒಂದೆರಡು ಮಾತುಗಳನ್ನು.
ಸಂಘಟನೆಗಾರರು ಹಾಗೂ ಹಿಂದೂ ಹುಲಿಗಳೆಂದೇ ಹೆಸರಾಗಿರುವಂತ ಎಲ್ಲ ನನ್ನ ಹಿಂದೂ ಅಣ್ಣ ತಮ್ಮಂದಿರುಗಳಿಗೆ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರುವಂತ ಎಲ್ಲ ನನ್ನ ಹಿಂದೂ ನಾಯಕರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ ಹೇಳುತ್ತೇನೆ. ಅದೇ ರೀತಿಯಾಗಿ ಇದು ಬಿಜೆಪಿ ಸರ್ಕಾರ ಹೇಗಾಗಿದೆಯಪ್ಪ ಅಂದ್ರ ತಂದೆ ಮಗನ ಸರ್ಕಾರ ಆಗಿದೆ. ಮುಂದಿನ ದಿನಮಾನದಲ್ಲಿ ಮುಂದಿನ ದಿನಮಾನದಲ್ಲಿ ಇದು ಬಿಜೆಪಿ ಸರ್ಕಾರ ಯಡಿಯೂರಪ್ಪನ ಸರ್ಕಾರ ಹಾಗೂ ಬಿ ಎಸ್ ಬಿ ವೈ ವಿಜಯೇಂದ್ರನ ಸರ್ಕಾರ ಅನ್ನೋ ಹಾಗೆ ಆಗಿದೆ. ಹಲೋ, ವಿಜಯೇಂದ್ರ ಅನ್ನೋ ಸರ್ಕಾರ ಆಗಿದೆ. ಬಿ ವೈ ವಿಜಯೇಂದ್ರ ಅವರೇ ಹಾಗೂ ಇಲ್ಲಿ ನಮ್ಮ ಮಾಜಿ ಎಂ ಎಲ್ ಎ ಆಗಿರುವಂತ ನಡಹಳ್ಳಿ ಅವರಿಗೆ ಈ ಮೂಲಕ ಒಂದು ನಮ್ಮ ಹಿಂದೂ ಪರ ಸಂಘಟನೆಗಾರರು, ಹಿಂದೂ ಪರ ಹೋರಾಟಗಾರರ ಮುಖಾಂತರ ಒಂದು ಕಿವಿ ಮಾತನ್ನು ಹೇಳಕ್ ಇಷ್ಟಪಡ್ತೀನಿ. ಈ ಮಾಜಿ ಎಂ ಎಲ್ ಎ ಅವರೇ, ನೀವು ಇಲ್ಲಿ ಇದ್ದಂತ ಪಂಚಮಸಾಲಿ ಹೋರಾಟಗಾರರಿಗೆ ನೀವು ಫೋನ್ ಮೂಲಕ ಹೇಳ್ಬಿಟ್ಟು ಯಾವುದೇ ರೀತಿಯ ರ್ಯಾಲಿ ಮಾಡಬಾರ್ದು, ಯಾವುದೇ ರೀತಿಯ ಅಸಭ್ಯವಾಗಿ ನಾನು ಫೋಟೋ ಹಾಕ್ಬಾರ್ದು ಅಂತಂದು ಹೇಳಿದ ತಕ್ಷಣ ಹಿಂದುವಿನ ಶಕ್ತಿ ಕುಗ್ಗುತ್ತಂತಂದು ನೀವು ತಿಳಿದಿದ್ರೆ ಇದು ತಪ್ಪು ಅನ್ನೋ ಮಾತನ್ನು ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಅದೇ ರೀತಿಯಾಗಿ ನಡಹಳ್ಳಿ ಅವರೇ, ನಿನಗೆ ಓಪನ್ ಆಗಿ ಚಾಲೆಂಜ್ ಮಾಡ್ತೀನಿ. ನೀನು ಗಂಡ ಗಂಡಸ್ ಮಗನೇ ಆಗಿದ್ರೆ ನಮ್ಮ ಯತ್ನಾಳ್ ಗೌಡ್ರಿಗೆ ಇಲ್ಲಿ ಒಂದ್ ಮಾತನ್ನು ಹೇಳಕ್ ಇಷ್ಟ ಇರಲ್ಲ. ಇದು ಎರಡ್ನೂರ ಇಪ್ಪತ್ನಾಲ್ಕು ಮತಕ್ಷೇತ್ರದಲ್ಲಿ ಯಾವುದೇ ಮತಕ್ಷೇತ್ರಕ್ಕೂ ಹೋಗ್ಬಿಟ್ಟು ಇವತ್ತು ಯತ್ನಾಳ್ ಗೌಡ್ರು ಏನಂತಾರೆ, ಹಿಂದೂ ತಾಯ್ನಾಡಲ್ಲಿ ಹುಟ್ಟಿ ತಾಯ್ನಾಡಿಗೆ ಹಿಂದೂ ತಾಯಿಗೆ ಯಾರು ಮೋಸವನ್ನು ಮಾಡುತ್ತಾರೋ ಹಿಂದೂ ದ್ರೋಹಿಗಳಿಗೆ ಹಿಂದುತ್ವದಲ್ಲಿದ್ದಂತ ಹಿಂದೂ ಬೇರೆ ಓಟು ಬೇಕು ಅನ್ನೋ ಒಂದು ಮಾತನ್ನು ಹೇಳ್ಬಿಟ್ಟು ನೀ ಗೆದ್ದು ಬಾ, ಅವತ್ತೇ ನನ್ನನ್ನು ಹುಲಿ ಎಂದು ಆಯ್ಕೆ ಮಾಡ್ತೀವಿ ಅನ್ನೋ ಮಾತನ್ನು ಹೇಳಕ್ ಇಷ್ಟಪಡ್ತೀನಿ.
Incoming call from Irfan one identified by Truecaller.
ಇಲ್ಲ ಸಲ್ಲದ ಮಾತುಗಳನ್ನು ಹೇಳಿ ಯತ್ನಾಳ್ ಗೌಡ್ರ ಬಗ್ಗೆ ಅದು ಹುಲಿ ಅಲ್ಲ ಇಲ್ಲಿ ಅನ್ನೋ ಅನ್ನೋ ಮಾತನ್ನು ಹೇಳಿದ್ರೆ ಇದು ಸರಿ ಹೋಗಲ್ಲ. ಪಂಚಮಶಾಲಿ ಹೋರಾಟ ಹೇಗಿದೆ ಅನ್ನೋದು ನನಗೆ ಏಳ್ನೂರ ಎರಡ್ ಸಾವಿರದ ಹದಿನೆಂಟರಲ್ಲಿಯೂ ಕೂಡ ಗುರುತು ಮಾಡಿ ಕೊಟ್ಟಿದೀವಿ ನಾವು. ಪಂಚಮಶಾಲಿ ಹುಲಿಗಳು ಎತ್ತುಕೊಂಡ್ರೆ ಅದು ಹುಲಿಯಾಗಿರ್ತದ. ಅದೇ ರೀತಿಯಾಗಿ ಪಂಚಮಶಾಲಿ ಹುಲಿ ಹುಲಿಗಳು ಮುಂದೆ ಗುಡುಗಿದ್ರೆ ಪುಣೆಯಲ್ಲಿರುವ ಸ್ಮಶಾನದಲ್ಲಿರುವಂತ ಒಂದು ಹೆಣ ಆಗಿರ್ತೀವಿ ಅನ್ನೋ ಮಾತನ್ನು ಹೇಳಕ್ ಇಷ್ಟಪಡ್ ಇಷ್ಟಪಡ್ತೀನಿ. ಎಸ್ ಪಾಟೀಲ್ ನಡಹಳ್ಳಿ ಅವ್ರೆ, ಈ ಪಂಚಮಶಾಲಿಯ ಹುಲಿಗಳು ಪ್ರತಿಯೊಬ್ರು ಗುಡುಗಿದಾರೆ ಇವತ್ತು. ನಿನಗ ಅದೇ ತಾಕತ್ ಏನಾದ್ರೂ ಇದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ನೀ ಗೆದ್ದು ಬಾ, ತೋರ್ಸೋಣ ಅನ್ನೋ ಮಾತನ್ನು ಹೇಳಕ್ ಇಷ್ಟಪಡ್ತೀನಿ. ಜೈ ಪಂಚಮಶಾಲಿ, ಜೈ ಹಿಂದೂಲಿ ಯತ್ನಾಳ್ ಗೌಡ್ರಿಗೆ, ಹಿಂದೂಲಿ ಯತ್ನಾಳ್ ಗೌಡ್ರಿಗೆ.
ಏ ಅಪ್ಪ, ನೀವು ಯಾಕಪ್ಪ ಹಿರಿಯ ಮನುಷ್ಯರು ಇಲ್ಲಿ ಬಂದು ಬರ್ ಇಲ್ಲಿಗೆ ಅಲ್ಲಿ ಹೋಗಿ ಮುಂದೆ ಸರಿ ಸರಿ ಸರಿ, ಏನು ಮಾಡಕತ್ತಿ ನಾವು? ಸರಿ, ಪೂರ ಹಿಂದಕ್ಕೆ ಸರಿ ತಗೋ. ಏ ಅಡ್ಡ ಬರ್ಬೇಡ್ರ, ಜಲ್ದಿ, ಬಿಸಿಲು ಭಾಳ ಇದೆ. ಹತ್ತಲ್ಲ ಅದಕ್ಕೆ ಅದು ಉರುಳಿನ.
ಸ್ವಲ್ಪ ಪೆಟ್ರೋಲ್ ಎಣ್ಣೆ ಹಾಕ್ರ.
ಪೆಟ್ರೋಲ್ ಹಾಕ್ತಾರೆ.
ಹಾ, ಜರ ತೋರ್ಸು.
ಏ ಹತ್ತ.